ಕುಶುಬು ಸುಂದರ್ ನಟಿಸಿರುವ ಕನ್ನಡ ಚಲನಚಿತ್ರಗಳು: ನಂಬರ್ ಒಂದು ರಣಧೀರ, ನಂಬರ್ ಎರಡು ಅಂಜದಗಂಡು, ನಂಬರ್ ಮೂರು ಯುಗಪುರುಷ, ನಂಬರ್ ನಾಲ್ಕು ಮ್ಯಾಜಿಕ್ ಅಜ್ಜಿ, ನಂಬರ್ ಐದು ಶಾಂತಿ ಕ್ರಾಂತಿ, ನಂಬರ್ ಆರು ಜೀವನದಿ, ನಂಬರ ಏಳು ಗಗನ, ನಂಬರ್ ಎಂಟು ಹೃದಯ ಗೀತೆ, ನಂಬರ್ ಒಂಬತ್ತು ಒಂಟಿ ಸಲಗ, ನಂಬರ್ ಹತ್ತು ರುದ್ರ, ನಂಬರ್ ಹನ್ನೊಂದು ಕಲಿಯುಗ ಭೀಮ, ನಂಬರ್ ಹನ್ನೆರಡು ಜನನಿ, ನಂಬರ್ ಹದಿಮೂರು ನಾನಲ್ಲ, ನಂಬರ್ ಹದಿನಾಲ್ಕು ಪಾಲೇಗಾರ, ನಂಬರ್ ಹದಿನೈದು ಆಂಟಿ ಪ್ರೀತ್ಸೆ, ನಂಬರ್ ಹದಿನಾರು ಚಾಮುಂಡಿ, ನಂಬರ್ ಹದಿನೇಳು ಮಹಾ ಎಡಬಿಡಂಗಿ, ನಂಬರ್ ಹದಿನೆಂಟು ಅಭಿಜಿತ್, ನಂಬರ್ ಹತ್ತೊಂಬತ್ತು ಪ್ರೇಮದ ಗಿಣಿ, ನಂಬರ್ ಇಪ್ಪತ್ತು ತಾಳಿಗಾಗಿ ಮತ್ತು ನಂಬರ್ ಇಪ್ಪತ್ತ ಒಂದು ರಾಜ ನನ್ನ ರಾಜ. ಇವರು ಟೋಟಲ್ ಆಗಿ ಇಪ್ಪತ್ತ ಒಂದು ಕನ್ನಡ ಚಿತ್ರರಂಗದಲ್ಲಿ ಅಭಿನಯಿಸಿದ್ದಾರೆ. ಮೂಲತಃ crazy star doctor V Ravichandran ಅವರ ಜೊತೆಗೆ ರಣಧೀರ, ಅಂಜದಗಂಡು, ಯುಗಪುರುಷ ಮತ್ತು ಶಾಂತಿ ಕ್ರಾಂತಿ ಸೇರಿ ನಾಲ್ಕು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ವಿಷ್ಣು ಅವರು ವರ್ಧನ್ ಅವರ ಜೊತೆಗೆ ಹೃದಯ ಗೀತೆ ಮತ್ತು ಜೀವನದಿ ಸೀರಿಯಲ್ ಸಿನಿಮಾ.